ಮೋದಿಜಿ ಎಲ್ಲಾ ರಾಜ್ಯಗಳು ಒಟ್ಟಾಗಿ ಟೀಮ್ ಇಂಡಿಯಾದ ಹಾಗೆ ಕೆಲಸ ಮಾಡಬೇಕು ಅಂತ ಅನ್ನೋದಾದ್ರೆ ಆ ಟೀಮ್ನ ಕ್ಯಾಪ್ಟನ್ ಹೇಗಿರಬೇಕು? ರಾಜ್ಯಗಳೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಅಂತ ಕರೆ ನೀಡುವಂಥ ಮೋದಿ ಸರ್ಕಾರ ಒಕ್ಕೂಟ ವ್ಯವಸ್ಥೆಗೆ ಅಗತ್ಯವಾದಂಥ ಪರಸ್ಪರ ಗೌರವ ಮತ್ತು ಸಹಕಾರದ ವಾತಾವರಣವನ್ನು ಬೆಳೆಸಿದೆಯಾ? 2047ರ ವಿಕಸಿತ ಭಾರತದ ಬಗ್ಗೆ ಮಾತನಾಡುವಂಥ ಮೋದಿ ಸರ್ಕಾರ ನ್ಯಾಯಯುತ ತೆರಿಗೆ ವಿತರಣೆ ಮತ್ತೆ ಆರ್ಥಿಕ ಸ್ವಾಯತ್ತತೆಯ ವಿಷಯದಲ್ಲಿನ ರಾಜ್ಯಗಳ ಕುಂದುಕೊರತೆಯನ್ನು ಬಗೆಹರಿಸಿದೆಯಾ? ಮಾತಿನಲ್ಲಷ್ಟೇ ಟೀಮ್ ಇಂಡಿಯಾದ ಹಾಗೆ ಕೆಲಸ ಮಾಡಬೇಕು ಅಂತ ಹೇಳುವಾಗ ನೇಮಕಾತಿಗಳು ಮತ್ತೆ ರಾಜ್ಯಪಾಲರ ದುರ್ಬಳಕೆ ಮೂಲಕ ಒಕ್ಕೂಟ ರಚನೆಯನ್ನು ಒತ್ತಡಕ್ಕೆ ಸಿಲುಕಿಸಿದ್ದು ಯಾರು? ವಿರೋಧ ಪಕ್ಷಗಳ ಸರ್ಕಾರಗಳಿರುವಂತಹ ರಾಜ್ಯಗಳು ಮೋದಿ ಸರ್ಕಾರದ ವಿರುದ್ಧ ರಾಜಕೀಯ ಹಸ್ತಕ್ಷೇಪದ ಆರೋಪ ಮಾಡ್ತಾ ಇರುವಾಗ ನಿಜವಾಗಿಯೂ ಟೀಮ್ ಇಂಡಿಯಾದ ಹಾಗೆ ಕೆಲಸ ಮಾಡೋದಕ್ಕೆ ಸಾಧ್ಯ ಇದೆಯಾ? ಮೋದಿ ಸರ್ಕಾರದ ಅಭಿವೃದ್ಧಿಯ ದೃಷ್ಟಿಕೋನ ಎಲ್ಲಾ ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳನ್ನೆಲ್ಲ ಒಳಗೊಳ್ಳುವ ಮತ್ತೆ ಸಬಲೀಕರಣಗೊಳಿಸುವಂತಹ ರೀತಿಯಲ್ಲಿ ಇದೆಯಾ? ರಾಜ್ಯಗಳಿಗೆ ಕರೆ ನೀಡುವಂತಹ ಮೋದಿ ಸರ್ಕಾರ ತನ್ನ ಏಕಪಕ್ಷೀಯ ನಿರ್ಧಾರಗಳು ಮತ್ತೆ ನಿರ್ಣಾಯಕ ವಿಷಯಗಳ ಕುರಿತು ಸಮಾಲೋಚನೆ ಕೊರತೆಯ ಮೂಲಕ ಮಾಡ್ತಾ ಇರೋದು ಏನು? ಕೇಂದ್ರ ರಾಜ್ಯ ಸಂಬಂಧಗಳ ಪ್ರಸ್ತುತ ಸ್ಥಿತಿ ಸಹಕಾರಿ ಒಕ್ಕೂಟವಾದನ ಅಥವಾ ಹೆಚ್ಚುತ್ತಾ ಇರುವಂತಹ ಕೇಂದ್ರೀಕರಣನ? ಮೋದಿಜಿ ಅವರು ಹೇಳೋದಕ್ಕೂ ನಿಜವಾಗಿ ಮಾಡೋದಕ್ಕೂ ಅದೆಷ್ಟು ವ್ಯತ್ಯಾಸ ಇದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಇದನ್ನು ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಪ್ರಧಾನಿ ಮೋದಿಯವರ ಅಧ್ಯಕ್ಷತೆಯಲ್ಲಿ ಶನಿವಾರ ನೀತಿ ಆಯೋಗದ 10ನೇ ಆಡಳಿತ ಮಂಡಳಿಯ ಒಂದು ಸಭೆ ನಡೆಯಿತು. ವಿಕಸಿತ ಭಾರತಕ್ಕಾಗಿ ವಿಕಸಿತ ರಾಜ್ಯ ಅನ್ನೋದನ್ನ ಚರ್ಚೆ ಮಾಡೋದಕ್ಕೆ ಈ ಒಂದು ಸಭೆಯನ್ನು ಕರೆಯಲಾಗಿತ್ತು. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ, ಕೇರಳದ ಸಿಎಂ pinarayivijayan ಹಾಗೆ ಪದುಚೇರಿ ಮುಖ್ಯಮಂತ್ರಿ ಎನ್ ರಂಗಸ್ವಾಮಿ ನೀತಿ ಆಯೋಗದ ಸಭೆಗೆ ಗೈರ್ಹಾಜರಾಗಿದ್ದರು. ಆಂಧ್ರಪ್ರದೇಶ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು, ತಮಿಳುನಾಡು ಮುಖ್ಯಮಂತ್ರಿ mkstalin ಮತ್ತೆ ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅಲ್ಲಿ ಉಪಸ್ಥಿತರಿದ್ದರು. ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಓಮರ್ ಅಬ್ದುಲ್ಲಾ ಮತ್ತೆ ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಸುಖವಿಂದರ್ ಸುಖು ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು. ಸಹಕಾರಿ ಒಕ್ಕೂಟವಾದ, ನಗರ ನಾವೀನ್ಯತೆ ಮತ್ತೆ ಪ್ರವಾಸೋದ್ಯಮ ಮೂಲಸೌಕರ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ರಾಜ್ಯ ತನ್ನ ಬೆಳವಣಿಗೆಯನ್ನು ವೇಗಗೊಳಿಸಿದಾಗ ಮಾತ್ರನೇ ಅಭಿವೃದ್ಧಿ ಹೊಂದಿದಂಥ ಭಾರತದ ಕನಸು ನನಸಾಗಬಹುದು ಅಂತ ಪ್ರಧಾನಿ ಮೋದಿ ಅವರು ಒತ್ತಿ ಹೇಳಿದರು. ಕೇಂದ್ರ ಮತ್ತೆ ರಾಜ್ಯಗಳು ಒಟ್ಟಾಗಿ ಕೆಲಸ ಮಾಡಿದ್ರೆ ರಾಷ್ಟ್ರೀಯ ಗುರಿಗಳನ್ನು ಸಾಧಿಸಬಹುದು ಅಂತ ಪ್ರಧಾನಿ ಮೋದಿ ಅವರು ಪ್ರತಿಪಾದಿಸಿದರು. ಕೇಂದ್ರ ಮತ್ತೆ ರಾಜ್ಯಗಳು ಒಂದು ಟೀಮ್ ಇಂಡಿಯಾದ ಹಾಗೆ ಕೆಲಸ ಮಾಡಿದ್ರೆ ಯಾವುದೇ ಗುರಿ ಅಸಾಧ್ಯ ಅಲ್ಲ. ವಿಕಸಿತ ಭಾರತ ಪ್ರತಿಯೊಬ್ಬ ಭಾರತೀಯನ ಗುರಿಯಾಗಿದೆ. ಪ್ರತಿಯೊಂದು ರಾಜ್ಯ ಕೂಡ ವಿಕಸಿತ ಆದ್ರೆ ಭಾರತ ವಿಕಾಸ ಆಗುತ್ತೆ ಅಂತ ಪ್ರಧಾನಿ ಮೋದಿ ಅವರು ಹೇಳಿದರು. ರಾಜ್ಯಗಳು ಪ್ರವಾಸೋದ್ಯಮ ಅಭಿವೃದ್ಧಿಗೆ ಗಮನ ಹರಿಸಬೇಕು. ಜಾಗತಿಕ ಮಟ್ಟಕ್ಕೆ ಅನುಗುಣವಾಗಿ ಪ್ರತಿಯೊಂದು ರಾಜ್ಯ ಕನಿಷ್ಠ ಒಂದು ಪ್ರವಾಸಿ ತಾಣವನ್ನ ಅಭಿವೃದ್ಧಿಪಡಿಸಬೇಕು. ಎಲ್ಲಾ ಸೌಲಭ್ಯಗಳು ಮತ್ತೆ ಮೂಲ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ಪ್ರತಿಪಾದಿಸಿದ್ರು. ಒಂದು ರಾಜ್ಯ ಒಂದು ಜಾಗತಿಕ ತಾಣ ಅನ್ನುವಂಥ ಪರಿಕಲ್ಪನೆ ಮುಂದಿಟ್ಟಂತಹ ಮೋದಿ ಇದು ನೆರೆಯ ನಗರಗಳ ಅಭಿವೃದ್ಧಿ ಕಾರಣ ಆಗುತ್ತೆ ಅಂತ ಹೇಳಿದ್ರು. ಆದ್ರೆ ರಾಜ್ಯಗಳು ಒಗ್ಗಟ್ಟಾಗಬೇಕು, ಕೇಂದ್ರಾಡಳಿತ ಪ್ರದೇಶಗಳು ಒಗ್ಗಟ್ಟಾಗಬೇಕು ಅಂತ ಹೇಳೋ ಮೋದಿ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ನಿಜವಾಗಿಯೂ ಇರಬೇಕಾದಂಥ ತತ್ವಗಳನ್ನು ಅವ್ರು ಪಾಲಿಸಿದಾರಾ?
ಅವರ ನಡೆಗಳು ಈ ಒಕ್ಕೂಟ ವ್ಯವಸ್ಥೆಗೆ ಪೂರಕವಾಗಿವೆಯಾ ಅಥವಾ ನಾಶಗೊಳಿಸುವಂಥ ದಿಕ್ಕಿನಲ್ಲಿವೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಸಹಜವಾಗಿ ಹೇಳುತ್ತೆ. ಬಿಜೆಪಿಯೇತರ ಸರ್ಕಾರಗಳಿರುವಂಥ ರಾಜ್ಯಗಳ ವಿಷಯವಾಗಿ ಮೋದಿ ಸರ್ಕಾರ ಹೇಗೆಲ್ಲ ನಡೆದುಕೊಳ್ತಾ ಬಂದಿದೆ ಅನ್ನೋದನ್ನ ಗಮನಿಸಿದ್ರೆ ಅದರ ಬಂಡವಾಳ ಬಯಲಾಗತ್ತೆ, ಮತ್ತೆ ಅದೀಗ ಮತ್ತೆ ಮತ್ತೆ ಬಯಲಾಗ್ತಾನೆ ಇರುತ್ತೆ. ಬಿಜೆಪಿಯೇತರ ಸರ್ಕಾರಗಳಿರುವಂಥ ರಾಜ್ಯಗಳಲ್ಲಿ ರಾಜ್ಯಪಾಲರ ಮೂಲಕ ಸರ್ಕಾರದಲ್ಲಿ ಅನಗತ್ಯ ಹಸ್ತಕ್ಷೇಪ, ಅನಗತ್ಯ ಅಡ್ಡಿ ಮಾಡಲಾಗ್ತಾ ಇದೆ. ವಿರೋಧ ಪಕ್ಷದ ನಾಯಕರ ವಿರುದ್ಧ ಸುಳ್ಳು ಪ್ರಕರಣಗಳನ್ನ ಸೃಷ್ಟಿ ಮಾಡಲಾಗಿದೆ. ಮತ್ತೆ ಪಕ್ಷದ ಬ್ಯಾಂಕ್ ಖಾತೆಗಳನ್ನ ಕೂಡ ಸೀಸ್ ಮಾಡೋವರೆಗೂ ಮೋದಿ ಸರ್ಕಾರ ಹೋಗಿದೆ. ಚುನಾವಣೆ ಬಂದಾಗೆಲ್ಲ ಡಬಲ್ ಇಂಜಿನ್ ಸರ್ಕಾರದ ಬಗ್ಗೆ ಮಾತನಾಡುವಂಥ ಬಿಜೆಪಿ ಅಥವಾ ಮೋದಿ ಸರ್ಕಾರ ನಿಜವಾಗಿಯೂ ಏನು ಬಯಸುತ್ತೆ ಅನ್ನೋದು ಅರ್ಥವಾಗದೇ ಇರುವಂಥದ್ದು ಏನಲ್ಲ. ವಿಪಕ್ಷಗಳೇ ಇರಕೂಡ್ದು ಅನ್ನುವಂಥ ಮಟ್ಟದಲ್ಲಿ ಅವ್ರ ನಿಲುವು ಕಳೆದ ಹಲವು ವರ್ಷಗಳಿಂದನೂ ವ್ಯಕ್ತ ಆಗ್ತಾನೆ ಇದೆ. ವಿರೋಧ ಪಕ್ಷಗಳ ಸರ್ಕಾರಗಳಿರುವಂಥ ರಾಜ್ಯಗಳ ವಿಷಯವಾಗಿ ಅದು ತಾರತಮ್ಯವನ್ನು ಅನುಸರಿಸಿಕೊಂಡೇ ಬಂದಿದೆ. ಪ್ರಮುಖ ಯೋಜನೆಗಳಿಗೆ ಕೇಂದ್ರದ ನಿಧಿಯನ್ನು ಬಿಡುಗಡೆ ಮಾಡದೇ ಇರೋದು, ತೆರಿಗೆ ಪಾಲಿನಲ್ಲಿ ಅನ್ಯಾಯ ಎಸಗೋದು ಕಣ್ಣೆದುರೇ ಇರುವಂತಹ ಉದಾಹರಣೆಗಳಾಗಿವೆ. ಯಾವುದೇ ಇತರ ರಾಜಕೀಯ ಪಕ್ಷಗಳಿಗಿಂತ ಹೆಚ್ಚು ದೇಣಿಗೆ ಪಡೆದಿರುವ ಹಾಗೆ ಚುನಾವಣಾ ಬಾಂಡ್ಗಳ ಮೂಲಕ ಅತ್ಯಧಿಕ ಲಾಭ ಮಾಡಿಕೊಂಡಿರುವಂತಹ ಪಕ್ಷ ಅಂದ್ರೆ ಅದು ಬಿಜೆಪಿ ಅನ್ನೋದು ಈಗಾಗಲೇ ಸಾಬೀತಾಗಿರುವಂತಹ ಅಂಶ. ರಾಜ್ಯಪಾಲರು ಮತ್ತೆ ಚುನಾವಣಾ ಆಯೋಗವನ್ನ ನಿಯಂತ್ರಿಸೋದು ಬಿಜೆಪಿ ಆಟದ ಒಂದು ಪ್ರಮುಖ ಭಾಗನೇ ಆಗಿದೆ. ಇನ್ನೊಂದ್ ಕಡೆಗೆ ಸರ್ಕಾರದ ಕಾಲಡಿ ಬಿದ್ದಿರುವ ಅದರ ತುತ್ತೂರಿಯಾಗಿರುವಂತಹ ಮಡಿಲ ಮೀಡಿಯಾ ಈ ಒಕ್ಕೂಟ ವ್ಯವಸ್ಥೆಯನ್ನ ಹಾಳ್ಗೆಡುವಂತಹ ಮೋದಿ ಸರ್ಕಾರದ ಕೆಲಸದಲ್ಲಿ ತಾನು ಕೈ ಜೋಡಿಸಿದೆ. ಕೇಂದ್ರದಲ್ಲಿರುವ ಅಥವಾ ಇತರ ರಾಜ್ಯಗಳಲ್ಲಿರುವಂತಹ ಬಿಜೆಪಿ ಸರ್ಕಾರವನ್ನ ಮಡಿಲ ಮೀಡಿಯಾ ಪ್ರಶ್ನೆ ಮಾಡೋದೇ ಇಲ್ಲ. ಆದ್ರೆ ನಿರಂತರವಾಗಿ ವಿರೋಧ ಪಕ್ಷದ ಬೆನ್ನು ಬಿದ್ದು ಕಾಡುತ್ತೆ. ಕಳೆದ ಕೆಲವು ಚುನಾವಣೆಗಳನ್ನ ಗಮನಿಸಿದ್ರೆ ಬಿಜೆಪಿ ಈಗಾಗಲೇ ಅಧಿಕಾರದಲ್ಲಿದ್ದಂಥ ಹರಿಯಾಣ ಮತ್ತೆ ಮಹಾರಾಷ್ಟ್ರದಂಥ ರಾಜ್ಯಗಳನ್ನ ಗೆದ್ದಿತ್ತು. 5 ವರ್ಷಗಳ ಕೇಂದ್ರಾಡಳಿತದ ನಂತರ ನಡೆದಂಥ ಜಮ್ಮು ಕಾಶ್ಮೀರ ಚುನಾವಣೆಯಲ್ಲಿ ಕಣಿವೆಗೆ ಪ್ರವೇಶ ಮಾಡೋದಕ್ಕೆ ಬಿಜೆಪಿಗೆ ಆಗ್ಲಿಲ್ಲ. ಆದ್ರೆ ಜಮ್ಮುವಿನಲ್ಲಿ ಅದು ಗೆದ್ದಿತ್ತು. ಬಿಜೆಪಿ ಗೆಲ್ಲೋದಿಕ್ಕೆ ಸಾಧ್ಯವಾಗದಂಥ ರಾಜ್ಯ ಅಂತಂದ್ರೆ ಜಾರ್ಖಂಡ್, ಅಲ್ಲಿ ಅದು ಅಧಿಕಾರದಲ್ಲಿ ಇರಲಿಲ್ಲ. ಹೀಗೆ ಅಧಿಕಾರವನ್ನ ಹೊಂದಿರೋದು ಬಿಜೆಪಿಗೆ ಸಹಾಯ ಮಾಡಿದೆ ಅನ್ನೋದನ್ನ ಗಮನಿಸಬಹುದು. ಭಾರತದ ಒಕ್ಕೂಟ ರಚನೆಯನ್ನ ನೆಲಸಮ ಮಾಡಲಾಗ್ತಾ ಇದೆ ಅನ್ನೋದು ಕಾಣಿಸ್ತಾ ಇದೆ. ಡಬಲ್ ಎಂಜಿನ್ ಪರಿಕಲ್ಪನೆ ಸಂವಿಧಾನ ವಿರೋಧಿ ಅಂತ ಟಿಎಂಸಿ ಸಂಸದ ಡೆರೆಕ್ ಒಬ್ರೇನ್ ಹೇಳಿದ್ದಾರೆ. ಶಿಕ್ಷಣಕ್ಕಾಗಿ ಹಣವನ್ನ ತಡೆ ಹಿಡಿಯೋದು ಒತ್ತಡ ತಂತ್ರ ಅಂತ ತಮಿಳುನಾಡು ಮುಖ್ಯಮಂತ್ರಿ MK Stalin ಹೇಳಿದ್ದಾರೆ. ವಿರೋಧ ಪಕ್ಷಗಳ ಸರ್ಕಾರ ಇರುವಂತಹ ರಾಜ್ಯಗಳಲ್ಲಿ ಚುನಾಯಿತ ಸರ್ಕಾರಗಳೊಂದಿಗೆ ರಾಜ್ಯಪಾಲರ ಘರ್ಷಣೆ ಹಿಂದೆ ಕೇಂದ್ರ ಸರ್ಕಾರದ್ದೇ ಆಟ ಇರೋದು ಕಾಣುತ್ತೆ. ಮೋದಿ ಸರ್ಕಾರದಿಂದ ತೆರಿಗೆ ಅನ್ಯಾಯವಾಗಿರೋದ್ರ ಬಗ್ಗೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ಹೆಚ್ಚಿನ GSDP ಹೊಂದಿರುವಂತಹ ರಾಜ್ಯಗಳಲ್ಲಿ ಒಂದಾಗಿರುವಂತಹ ಕರ್ನಾಟಕಕ್ಕೆ ತೆರಿಗೆ ಪಾಲಿನಲ್ಲಿ ಕಡಿಮೆ ಹಂಚಿಕೆ ಆಗಿರೋದ್ರ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ ಅವರು, ಈ ಅನ್ಯಾಯದ ನಡೆ ಸಹಕಾರಿ ಒಕ್ಕೂಟದ ಮನೋಭಾವವನ್ನು ಹಾಳು ಮಾಡುತ್ತೆ ಮತ್ತೆ ಪ್ರಗತಿಪರ ರಾಜ್ಯಗಳ ಆರ್ಥಿಕ ಸ್ವಾಯತ್ತತೆಗೆ ಬೆದರಿಕೆ ಆಗಿದೆ ಅಂತ ಹೇಳಿದ್ರು. ಹಣಕಾಸು ಸಂಪನ್ಮೂಲಗಳ ಹೆಚ್ಚುತ್ತಾ ಇರುವಂತಹ ಕೇಂದ್ರೀಕರಣದ ವಿರುದ್ಧ ಕರ್ನಾಟಕ ಮತ್ತು ತಮಿಳುನಾಡು ಸರ್ಕಾರಗಳು ದೆಹಲಿಯಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ವು.
ಈ ವರ್ಷದ ಆರಂಭದಲ್ಲಿ siddaramaiah ಅವರ ಸರ್ಕಾರ 18,000 ಕೋಟಿ ರೂಪಾಯಿಗಳ ಬರ ಪರಿಹಾರ ಬೇಡಿಕೆ ವಿಷಯವನ್ನ ಸುಪ್ರೀಂ ಕೋರ್ಟ್ಗೆ ಒಯ್ದಿತ್ತು. ಕೇರಳ ಸರ್ಕಾರ ರಾಜ್ಯದಲ್ಲಿನ ಆರ್ಥಿಕ ಬಿಕ್ಕಟ್ಟಿನ ನಡುವೆ ಸಾಲ ನಿರ್ಬಂಧ ಮಾಡಲಾಗಿರೋದನ್ನ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತು. ಇನ್ನು 38,000 ಕೋಟಿ ರೂಪಾಯಿಗಳ ಚಂಡಮಾರುತ ವಿಪತ್ತು ನಿಧಿಯನ್ನ ಬಿಡುಗಡೆ ಮಾಡುವಲ್ಲಿ ಕೇಂದ್ರ ಮಲತಾಯಿ ಧೋರಣೆಯನ್ನ ತೋರಿಸಿರೋದ್ರ ಬಗ್ಗೆ ಆರೋಪ ಮಾಡಿದಂತಹ ತಮಿಳುನಾಡಿನ ಡಿಎಂಕೆ ಸರ್ಕಾರ ಕೂಡ ಕೇಂದ್ರದ ನಡೆಯ ವಿರುದ್ಧ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು. ಬಿಜೆಪಿ ಸರ್ಕಾರಗಳಿರುವಂತಹ ರಾಜ್ಯಗಳಲ್ಲಿ ರಾಜ್ಯಪಾಲರುಗಳನ್ನೇ ಸರ್ಕಾರಗಳ ವಿರುದ್ಧ ಒಂದು ಅಸ್ತ್ರದಂತೆ ಪ್ರಯೋಗ ಮಾಡ್ತಾ ಇರೋದು ಮತ್ತೆ ಮತ್ತೆ ಕಂಡಿದೆ. ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ಅವರು ಕೂಡ ಇದ್ರ ಬಗ್ಗೆ ಮೊನ್ನೆ ಮಾತಾಡಿದ್ದಾರೆ. ಮೋದಿ ಸರ್ಕಾರ ರಾಜ್ಯಪಾಲರ ಧ್ವನಿಯನ್ನ ಹತ್ತಿಕ್ಕೋದಿಕ್ಕೆ ಮತ್ತೆ ಚುನಾಯಿತ ಸರ್ಕಾರಗಳಿಗೆ ಅಡ್ಡಿಪಡಿಸೋದಿಕ್ಕೆ ಅವರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದೆ ಅಂತ ಅವ್ರು ಹೇಳಿದ್ದಾರೆ. ಇದು ಒಕ್ಕೂಟ ವ್ಯವಸ್ಥೆಯ ಮೇಲಿನ ಅಪಾಯಕಾರಿ ದಾಳಿಯಾಗಿದ್ದು ಅದನ್ನ ವಿರೋಧ ಮಾಡಬೇಕು ಅಂತ ಅವರು ಕರೆಯನ್ನ ನೀಡಿದ್ದಾರೆ. ಭಾರತದ ಶಕ್ತಿ ಅದರ ವೈವಿಧ್ಯತೆಯಲ್ಲಿದೆ. ರಾಜ್ಯಗಳ ಒಕ್ಕೂಟದಲ್ಲಿ ಪ್ರತಿಯೊಂದು ತನ್ನದೇ ಆದಂತಹ ಧ್ವನಿಯನ್ನ ಹೊಂದಿದೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ರಾಜ್ಯಗಳು ಒಗ್ಗಟ್ಟಾಗಬೇಕು ಅಂತ ಈಗ ಹೇಳ್ತಾ ಇರುವಂತಹ ಮೋದಿಜಿ ರಾಜ್ಯಗಳನ್ನ, ಅದರಲ್ಲೂ ಬಿಜೆಪಿಯೇತರ ಸರ್ಕಾರಗಳಿರುವಂತಹ ರಾಜ್ಯಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಕೆಲಸವನ್ನ ಯಾವತ್ತೂ ಮಾಡಲಿಲ್ಲ. ಟೀಮ್ ಇಂಡಿಯಾ ಅಂತೆಲ್ಲ ಹೇಳೋದು ಬರೀ ಮಾತಿಗೆ ಮತ್ತೆ ತೋರಿಕೆಗೆ ಮಾತ್ರನೇ ಸೀಮಿತವಾದಂತಿರುವಾಗ, ಒಗ್ಗಟ್ಟಿಗಿಂತನೂ ಒಡೆಯೋದನ್ನೇ ಮೋದಿ ಸರ್ಕಾರ ಬಯಸ್ತಾ ಇರುವಾಗ, ಈಗ ಹೇಳಲಾಗ್ತಾ ಇರುವಂತಹ ಒಗ್ಗಟ್ಟಿನ ಕತೆ ಕೂಡ ಮತ್ತೆ ಎಂಥದ್ದೋ ಒಂದು ಆಟದ ಭಾಗದ ಹಾಗೆ ಕಾಣಿಸುತ್ತೆ. ರಾಜ್ಯಗಳೆಲ್ಲ ಒಂದಾಗಿ ಟೀಮ್ ಇಂಡಿಯಾದ ಹಾಗೆ ಕೆಲಸ ಮಾಡಬೇಕು ಸರಿ, ಆದರೆ ಆ ರೀತಿ ಕೆಲಸ ಮಾಡೋದಕ್ಕೆ ಟೀಮ್ ಇಂಡಿಯಾದ ಕ್ಯಾಪ್ಟನ್ ಇಡೀ ತಂಡವನ್ನ ಒಟ್ಟಿಗೆ ಮುಂದೆ ಕರೆದುಕೊಂಡು ಹೋಗಬೇಕು ಅನ್ನೋದು ಕೂಡ ಅನಿವಾರ್ಯ ಅಲ್ವಾ? ಭಾಷಣದಲ್ಲಿ ಟೀಮ್ ಇಂಡಿಯಾ ಅಂತ ಹೇಳಿ ಆಡೋವಾಗ ಮಾತ್ರ ಆಟಗಾರರಲ್ಲಿ ಭೇದ ಭಾವವನ್ನು ತೋರಿದ್ರೆ ಆ ತಂಡ ಗೆಲ್ಲೋದಿಕ್ಕೆ ಸಾಧ್ಯನಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.